ಎಷ್ಟು ಕೆ ಜಿ ಇದೆಯಮ್ಮ ಇದು ಬೆಣ್ಣೆ?
ಎರಡು ಕೆ ಜಿ.
ಒಂದು ವೀಳ್ಯದೆಲೆನ
ಒಂದ್ ಇಪ್ಪತ್ತು ನಿಮಿಷ ಆಯ್ತು.
ಒಂದು ಅರ್ಧ ಗಂಟೆ ಕುದಿಸ್ಕೊಂಡು ಅದಾದ್ಮೇಲೆ ಈ ಪೌಡ್ರ್ ಹಾಕ್ಬಿಟ್ಟು.
ಈಗ
ಏನ್ ಬೆಣ್ಣೆ ಇದು? ಹಸಿದ ಯಾವ್ದು?
ಇಡು.
ಹ್ಮ್ ಏನೇನ್ ಹಾಕ್ತೀರಾ ಇದಕ್ಕೆ? ಮೆನ್
ಮೆಂತೆಕಾಳು ಹುರ್ಕೊಂಡು ಇಟ್ಕೊಂಡಿರೋದು.
ಎಷ್ಟು ಕಪ್ಪು? ಒಂದ್ ಅರ್ಧ ಕಪ್ಪ? ಒಂದ್ ಐದಾರು ಸ್ಪೂನು.
ಅಷ್ಟು ಹಾಕಲಿ ಇದಕ್ಕೇನು
ಹ್ಮ್ ಎಷ್ಟು ಸ್ಪೂನ್ ಹಾಕ್ತೀರಾ ಮೆಂತೆ ಇದಕ್ಕೆ?
ಇಷ್ಟು ಇದಕ್ಕೆ ಹಾಕಲ್ಲ.
ಒಂದು ಇವೆಲ್ಲ
ನೀವು ಒನ್ ಟೈಮ್ ಈ ತರ ಹುರ್ಕೊಂಡ್ ಇಟ್ಕೊಂಡ್ರೆ ಸ್ವಲ್ಪ ದಿನ ಯೂಸ್ ಆಗುತ್ತೆ ಇದು. ಮತ್ತೆ ಮತ್ತೆ ಒಂದ್ ಮೂರ್ ಸಲ ಯೂಸ್ ಮಾಡ್ಕೋಬಹುದು ಇದನ್ನೇ. ಇದು ಒಂದ್ ಎರಡ್ ಕ ಒಂದ್ ಅರ್ಧ ಕಪ್ ಅಷ್ಟು ಮೆಂತೆನ ಹುರ್ಕೊಂಡ್ ಇಟ್ಕೊಂಡಿರೋದು, ಮೂರು ಅರ್ಶಿನ ಕೊನೆ, ಒಂದ್ ಐದು ಲವಂಗ, ಒಂದ್ ಒಂದ್ ಸ್ಪೂನ್ ಅಷ್ಟು ಏಲಕ್ಕಿ.
ಅರ್ಶಿನ ಕೊನೆ, ಒಂದು ಹತ್ತು ಏಲಕ್ಕಿ.
ಇದು ಎರಡ್ ಕೆಜಿ ಬೆಣ್ಣೆ, ಇದನ್ನ ತುಪ್ಪ ಹಾಕಿಡೋಣ.
ಈ ಎರಡು ಕೆಜಿ ಬೆಣ್ಣೆನ ಕಾಯಕ್ಕೆ ಇಟ್ಟಿದ್ದಾರೆ, ಕಾಯಿಸ್ಬೇಕು. ಅವಾಗಲೇ ತೋರಿಸ್ದಂಗೆ ಮೆಂತೆ, ಏಲಕ್ಕಿ, ಲವಂಗ ಮತ್ತೆ ಅರ್ಶಿನ ಕೊನೆನ ರುಬ್ಕೋಬೇಕು, ಪುಡಿ ಮಾಡಿ. ಹ್ಮ್ ಈಗ ಫುಲ್ ಪೌಡರ್ ಮಾಡ್ಕೋಬೇಕು.
ಮಕ್ಳಿಗೆ
ಹೈ ಫ್ಲೇಮಲ್ಲೇ ಹೀಟ್ ಮಾಡ್ತಾ ಇರೋದು, ಕರಗಿಸ್ತಾ ಇರೋದು. ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರೆ ಬೆಣ್ಣೆ ತುಪ್ಪನ. ಎಷ್ಟೊಂದು ಅರ್ಧ ಗಂಟೆ ಕುದಿಬೇಕಾ ಇದು?
ಗಂಟೆ ಏನಿಲ್ಲ, ಒಂದು ಕಾಲು ಗಂಟೆ ಕಾಲು ಗಂಟೆ.
ಹ್ಮ್ ಇಪ್ಪತ್ತೈದು ನಿಮಿಷ, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕುದಿಬೇಕು.
ಹ್ಮ್
ಒಂದ್ ಸ್ಪೂನಾ?
ಒಂದ್ ಸ್ಪೂನ್ ಮಿಕ್ಸಿ ಮಾಡ್ಕೊಂಡಿದ್ದು ಪೌಡರ್ ಹಾಕ್ಬೇಕು ಈಗ. ಹ್ಮ್ ಹಾಕಿ ಹಾಕಿ.
ಏನೇನ್ ಹಾಕಿದಾರೆ ಪೌಡ್ರಿಗೆ?
ಶುಂಠಿ,
ಮೆಂತ್ಯ ಇದೇನೋ ಸ್ವಲ್ಪ
ಮೆಂತೆ,
ಮೆಂತೆ, ಲವಂಗ, ಏಲಕ್ಕಿ,
ಇನ್ನೊಂದ್ ಸ್ವಲ್ಪ ಒಂದು ಅರ್ಧ ಅಷ್ಟಂತ
ಅರ್ಶಿನ ಪುಡಿ.
ಹ್ಮ್ ಅರ್ಶಿನದ್ದು ಕೊಂಬು ಪೌಡ್ರ್ ಮಾಡ್ಕೊಂಡಿರೋದು ಒಂದ್ ಎರಡು, ಒಂದೂವರೆ ಎರಡು ಸ್ಪೂನು ಹಾಕೋಬೇಕಷ್ಟೇ.
ಸ್ವಲ್ಪ
ಈಗ ಸಡನ್ ಆಗಿ ನೆಕ್ಸ್ಟ್ ಒಂದು ವೀಳ್ಯದೆಲೆನ ಹಾಕ್ಬೇಕು ಅದ್ರೊಳಗಡೆ.
ಆನಂದ ಏಲಕ್ಕಿ
ಮತ್ತೆ ಕಪ್ಪಾಯ್ತಲ್ಲ.
ಕುದಿಯೋದೇ ಇಂಪಾರ್ಟೆಂಟ್. ಒಂದು ಅರ್ಧ ಗಂಟೆ ನಲ್ವತ್ತು ನಿಮಿಷ ನೀಟಾಗಿ ಕುದಿಸ್ಕೋಬೇಕು.
Off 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 off.
ಈಗ ಆಫ್ ಮಾಡ್ತಾರೆ, ಗ್ಯಾಸ್ ಆಫ್ ಮಾಡಿ ಬಿಡೋದು. ಎಷ್ಟೊತ್ತು ಬಿಡಬೇಕು?
ಐದು ನಿಮಿಷ ತಣ್ಣಗಾದ್ಮೇಲೆ ಸುರಿಸ್ಕೊ.
ಒಂದು ಐದು ನಿಮಿಷ ಸ್ವಲ್ಪ ತಣ್ಣಗಾಗೋರು ಬಿಟ್ಟು ಆಮೇಲೆ ಅದನ್ನ ಸೋಸ್ಕೋಬೇಕು.
ಲೈಕ್
ಈ ವೀಳ್ಯದೆಲೆ ತೆಗಿತಿದ್ದಾರೆ, ಹಾಂ ಹಿಂಗೆ ಸೋಸ್ಕೋಬೇಕು ಅದನ್ನ.